ಮಹಾತ್ಮರ ಆದರ್ಶಗಳು ದಾರಿದೀಪವಿದ್ದಂತೆ. ಮಹಾತ್ಮರ ಆದರ್ಶಗಳು ನಮಗೆ ದಾರಿದೀಪ. ಅವುಗಳನ್ನು ಮೈಗೂಡಿಸಿಕೊಂಡು ಜೀವನ ಸಾರ್ಥಕ ಮಾಡಿಕೊಳ್ಳಬೇಕು ಎಂದು ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಮಾಗಣಗೇರಿಯ ಬ್ರಹ್ಮನ್ಮಠದ ಶಿವಾಚಾರ್ಯ ರತ್ನ ಡಾಕ್ಟರ್ ವಿಶ್ವರಾಧ್ಯ ಶಿವಾಚಾರ್ಯರು ಹೇಳಿದರು. ಸಿಂದಗಿ ತಾಲೂಕಿನ ಸುಕ್ಷೇತ್ರ ಹೊನ್ನಳ್ಳಿ ಗ್ರಾಮದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ವೀರಘಂಟಿ ಮಡಿವಾಳೇಶ್ವರ ಮಠದ ಮಹಾದ್ವಾರ ಬಾಗಿಲು ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಆಶೀರ್ವಚನ ನೀಡಿದರು. ಹಬ್ಬಗಳು ಜನರ ಮನಸ್ಸನ್ನು ಒಗ್ಗೂಡಿಸುವ ಕೆಲಸ ಮಾಡಿದಾಗ ಮಾತ್ರ ಧಾರ್ಮಿಕ ಆಚರಣೆಗೆ ಮಹತ್ವ ಬರುತ್ತದೆ. ಪ್ರತಿ ಧಾರ್ಮಿಕ ಕಾರ್ಯವನ್ನು ಸೋದರತ್ವ, ಭಾವೈಕ್ಯದಿಂದ ಆಚರಿಸಬೇಕು. ಜಾತಿ ಮತ ಎಣಿಸದೆ ಸರ್ವರು ಒಂದೇ ಎಂಬ ಭಾವದಿಂದ ಬಾಳಿದರೆ ಸಮಾಜದ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದರು. ಶ್ರೀಮಠದ ಗುರುಲಿಂಗಯ್ಯ ಸ್ವಾಮೀಜಿ ಅಧ್ಯಕ್ಷತೆ ವಹಿಸಿದ್ದರು. ಪ್ರವಚನಕಾರ ಗುರುಪಾದಯ್ಯ ಶಾಸ್ತ್ರಿಗಳು ಹಿರೇಮಠ ಮಾತನಾಡಿದರು. ಅಯ್ಯಪ್ಪಯ್ಯ ಗದ್ದಗಿಮಠ, ಗೊಲ್ಲಾಳಪ್ಪ ಗೌಡ, ಪೊಲೀಸ್ ಪಾಟೀಲ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗುರುಲಿಂಗಪ್ಪ ಸಜ್ಜನ, ಸೋಮಣ್ಣ, ಪ್ರಭಾಕರ ಪತ್ತಾರ, ಆನಂದಗೌಡರ, ಶ್ರೀಶೈಲ ಕೋರಿ, ಬಂದಗಿ ಸಾಬ ತಾಳಿಕೋಟಿ, ಗುರು ಪಾಟೀಲ, ಆನಂದ ತಳವಾರ ಸೇರಿದಂತೆ ಮತ್ತಿತರರು ಇದ್ದರು. ಈ ವೇಳೆ ವರದಿಗಾರ ಮಲ್ಲು ಕೆಂಬಾವಿ ಅವರನ್ನು ಮಾಗಣಗೇರ ಶಿವಾಚಾರ್ಯ ರತ್ನ ಡಾಕ್ಟರ್ ವಿಶ್ವಾರಾಧ್ಯ ಶಿವಾಚಾರ್ಯರು ಸನ್ಮಾನಿಸಿ ಗೌರವಿಸಿದರು. ವರದಿ ಮಲ್ಲಿಕಾರ್ಜುನ ಕೆಂಬಾವಿ.
बसवेश्वर महाराज की, श्री गुरु कुमारेश्वर महाराज की जय. मंगलम जय.
ಬಿಡಿ. ಬಿಡಿ.
बसवेश्वर महाराज की, श्री गुरु कुमारेश्वर महाराज की जय. मंगलम जय.
ಶ್ರೀಮಠದ ಕಳಸಾರೋಹಣ ಕ್ರಿಯಾ ಮೂರ್ತಿಗಳಿಂದ ಇಲ್ಲಿ ನಡೆದು ಬಂದದ. ಅಂತದ್ದನ್ನ ನಾವೆಲ್ಲ ಕಣ್ತುಂಬಿಕೊಳ್ಬೇಕು ಜೋರಾದ ಚಪ್ಪಾಳೆಯ ಮೂಲಕ.